ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಇದೇ ತಿಂಗಳು ಇದೇ ತಿಂಗಳು ಇಪ್ಪತ್ತನೇ ತಾರೀಕು ರಾಜ್ಯದ ಅಧ್ಯಕ್ಷರು ಬಿ ಬಿ ವೈ ವಿಜಯೇಂದ್ರ ಅವರು ನಮ್ಮ Ballari ಜಿಲ್ಲೆಯ ಜಿಲ್ಲೆಯ ವಿಶೇಷ ಕಾರ್ಯಕಾರಿಣಿಗೆ ಬರ್ತಾ ಇದ್ದಾರೆ. ಮೊನ್ನೆ ನಾಲ್ಕನೇ ತಾರೀಕು ನಡೆದಂಥ ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ ರಾಜ್ಯ ಕಾರ್ಯಕಾರಿಣಿ ಆಗಿದೆ. ರಾಜ್ಯ ಕಾರ್ಯಕಾರಿಣಿ ಆದ ನಂತರ ಹದಿನೈದು ದಿನದ ಒಳಗಡೆ ನಮ್ಮದಲ್ಲಿ ಒಂದು ಸಂಘಟನೆಯ ಪದ್ಧತಿ ಅದು. ಆ, ರಾಜ್ಯ ನಾಯಕರಾಗಿರುವಂಥ ರಾಜ್ಯದ ಅಧ್ಯಕ್ಷರೇ ಇವತ್ತು ಸಂಡೂರಿಗೆ ವಿಜಯೇಂದ್ರ ಅವರು ರಾಜ್ಯದ ಅಧ್ಯಕ್ಷರ ನೇತೃತ್ವದಲ್ಲಿ Ballari ಜಿಲ್ಲೆಯ ವಿಶೇಷ ಕಾರ್ಯಕಾರಿಣಿ ಇರುತ್ತೆ. ಹಾಗೆ ಎಲ್ಲ ನಮ್ಮ ನಾಯಕರು ನಮ್ಮ ಪಕ್ಷ ಸಂಡೂರಲ್ಲಿ ನಡೆಯುತ್ತೆ.
ಇಲ್ಲಿ ಸಂಡೂರಲ್ಲಿ ಎಲೆಕ್ಷನ್ ಅಂತ ಅವ್ರು ನೋಡ್ತಾರೆ.
ಅಲ್ಲ, ಆ ಊರಂತ ಹೇಳಿದ್ರೆ ನಮ್ಮ ಸಂಘಟನೆ ನಮ್ಮ ಜಿಲ್ಲೆಯಲ್ಲೇ ತಾನೇ ಮಾಡೋದು.
ಅಲ್ಲಿ ಇರ್ಬೋದು, ಎಲೆಕ್ಷನ್ ಅನ್ನೋದು ಹೈಲೈಟ್. ಒಟ್ಟು ಎಲೆಕ್ಷನ್ ರೆಡಿ ಇರ್ಬೋದು.
ಏನಡ
ಕಾರಣ ಅದೇ, ಎಲೆಕ್ಷನ್ ಅಷ್ಟು ಬೈ ಎಲೆಕ್ಷನ್ ಬರುತ್ತಲ್ಲ.
ಏನಿಲ್ಲ, ಬೈ ಎಲೆಕ್ಷನ್ ಅನೌನ್ಸ್ ಆದಾಗ ಅದನ್ನ ಮಾಡೋಣ ಅಂತ ಹೇಳ್ತೀವಿ.
ಅಲ್ಲಲ್ಲ, ಡಿಸ್ಟಿಕ್ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ ಅಲ್ಲ, ಇಲ್ಲಿ ಮಾಡ್ಬೋದಾಗಿತ್ತು.
ಅಲ್ಲ, ಅ- ಅಲ್ಲೇ ಅಲ್ಲಿನೂ
ವಿಶೇಷ ಕಾರ್ಯಾಚರಣೆ ಮೊದಲಿಗೆ ಜಿಲ್ಲಾ ಕೇಂದ್ರದಲ್ಲಿ ನಡೀಬೇಕು.
ಅಣ್ಣ ಅದಕ್ಕೆ ಅವ್ರಿಗೆ ಒಂದ್ಸರಿ ಹೇಳೋದು ವಿಷಯನ. ಅದಕ್ಕೆ ನಮ್ಮಲ್ಲಿ ಏನಂತ ಹೇಳಿದ್ರೆ ನಮ್ಮ ಚುನಾವಣೆನೂ ಬೈ ಎಲೆಕ್ಷನ್ ಇದು ಕಣ್ಣು ಮುಂದಾನೆ. ಪೊಲಿಟಿಕಲ್ ಆಗಿ ಕೂಡ ನಮ್ಗೆ ಲಾಭ ಆಗೋದು, ನಾವು ಪೊಲಿಟಿಕಲ್ ಪಾರ್ಟಿ ನಮ್ಗೆ ಆಗ್ಲೇಬೇಕು ಅನ್ನೋ ಪ್ರಶ್ನೆ ಇಲ್ಲಲ್ಲ.